ನಮ್ಮ ಸಮಾಜವನ್ನು ಕಟ್ ಫೈಟ್ ಆಗ್ಬೇಕ್ ಅಂತಕ್ಕಂಥ ಜಾಗ ನಾವು ಪ್ರಸ್ತಾವನೆ ಮಾಡಿದಾಗ ಹತ್ತುವರೆಗೆ ಬರ್ರಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಪ್ರಕೃತಿಯದೊಳಗೆ ಹೇಳ್ಕೊಡ್ಬಾರ್ದು ರೀ ಸಮಾಜವನ್ನು ಕಟ್ಟಕ್ಕಂಥ ಕೆಲಸ ಮಾಡಿದ್ವಿ ನಮ್ಮಲ್ಲಿನೂ ಸಹ ಈಗ ಬಹಳಷ್ಟು ಹೋರಾಟಗಳನ್ನ ಮಾಡ್ಯಾರ ಆದ್ರೆ ಅವನ್ನ ಮಾನ್ಯ ಎಕ್ಸಾಮಿ ಸಾಬ್ರ ಕಡೆ ಅದನ್ನ ನಾವೇನು ವಿನಂತಿ ಮಾಡಿಕೊಡ್ತೀವಿ ಏನು ಸಾಧ್ಯ ಐತೆ ಅಂತಕ್ಕಂಥದ್ದು ಮಾಡಿ ಕೇಂದ್ರ ಮಾರ್ಗದರ್ಶಕರಂತಹ ಮಾರ್ಗದರ್ಶಕರ ಅನೇಕ ಜನ ಎಲ್ಲ ನಮ್ಮ ದರೊಂದಿಗೆ ನಮಗೊಂದು ನಿಮ್ಮ ಮನವಿಯನ್ನು ಸರ್ ಮುಖ್ಯವಾಗಿ ನಮ್ಮ ಸಮುದಾಯಕ್ಕೆ ಕಳೆದ ಎರಡು ಸಾವಿರದ ಹತ್ತೊಂಬತ್ತರಿಂದ ಇದುವರೆಗೂ ನಾವು ಉಪಯೋಗಿಸಲಾಗಿದೆ ನಮ್ಮ ತಂದೆಯವರಿಂದಾಗಿತ್ರ ಈ ಸಮಾಜವನ್ನು ಸಂಘಟನೆ ಮಾಡಿ ಪ್ರಾರಂಭ ಮಾಡಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆ ಹನ್ನ ನಾಲ್ಕು ಅಂತ ಹೇಳಿ ನಮ್ಮ ಕೊಪ್ಪಳ ಜಿಲ್ಲೆಯವರು ಈ ಸಮಾಜವನ್ನು ನಮ್ಮ ಪ್ರಬಲ ಉಚ್ಚುಕಟ್ಟೆ ಸಾಹೇಬರು ವಸೂಟಿ ಸಾಹೇಬರು ಇವರೆಲ್ಲ ಮೂಡಿ ಸಮಾಜವನ್ನು ಒಂದು ಸಂಘಟನೆ ಮಾಡುವಂಥ ದೃಷ್ಟಿ ಇನ್ನು ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಳನ್ನು ಅರ್ವತ್ತಿತ್ರ ಮಾಡ್ತಾರೆ ನೋಡ್ತೀವಿ ಸರ್ ಗೊತ್ತಿರೋ ಒಂದು ವಿಷಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಏಳ್ನೂರ ಹನ್ನೆರಡು ಕಿಲೋಮೀಟರ್ ನಾನು ಪಾದಯಾತ್ರೆಯನ್ನು ಮಾಡಿ ಅವತ್ತು ಸರ್ಕಾರಕ್ಕೆ ಅನೇಕ ಒತ್ತಡ ಇರುವಂತಂದು ಅವತ್ತು ನಮಗೆ ಮೋಸ ಆಯ್ತು ಸರ್ ಏನು ಟು ಡಿ ಟು ಸಿ ಅಂತೇಳಿ ಘೋಷಣೆ ಮಾಡಿ ನಮಗಂತ ಮೀಸಲಾತಿ ಪ್ರವರ್ಗನೇ ಇಲ್ಲ ಸರ್ ಅವ್ರ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಕೊಡೋದೇ ಪೂರ್ಣ ಪ್ರಮಾಣ ಇವತ್ತು ಅದಕ್ಕೆ ಮೋಸ ಮಾಡಿದ್ವಿ ಚುನಾವಣೆ ತಂತ್ರವನ್ನು ಹೋಗಿ ನಮಗೆ ಮೋಸ ಮಾಡಿದ್ವಿ ಅದನ್ನ ನಾವು ತಿರಸ್ಕಾರ ಕೂಡ ಮಾಡಿದ್ವಿ ಸರ್ ತಿರಸ್ಕಾರ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಸಮಾಜ ನಮಗೆ ಮೀಸಲಾತಿ ಕೇಳ್ತಾ ಇರೋದು ಕೇವಲ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ನಾವು ಉದ್ಯೋಗಕ್ಕೆ ನಮ್ಮ ಮಕ್ಕಳು ಉದ್ಯೋಗವಂತರಾಗುವುದು ಸರ್ಕಾರ ಸವಲತ್ತನ್ನು ಕೈಬಹುದು ಅನ್ನೋ ಉದ್ದೇಶ ಸರ್ ಅಷ್ಟೇ ಆದ ಕಾರಣ ಇವತ್ತು ಟು ಎನ್ ಮೀಸಲಾತಿ ಈಗ ಅನೇಕ ಇಲಾಖೆ ಒಪ್ಪುಗಳು ಇವತ್ತು ಟು ಎನ್ ಮೀಸಲಾತಿ ಕೇಳ್ತಾರೆ ಸಾವು ಮತ್ತು ನಮ್ಮ ಮನಸ್ಸಿಗೆ ನಾಯಕರು ಬಹಳಷ್ಟು ಸಮುದಾಯಗಳು ಈಗಾಗಲೇ ಶೈಕ್ಷಣಿಕವಾಗಿ ಕೊಡುತ್ತಾರೆ ಅದೇ ರೀತಿ ನಮಗೂ ಶೈಕ್ಷಣಿಕವಾಗಿ ನಮ್ಮ ಮಕ್ಕಳಿಗೆ ಅನುಕೂಲ ಆಗೋದಕ್ಕೆ ಶೈಕ್ಷಣಿಕವಾಗಿ ತಾವು ಆದೇಶ ಮಾಡಬಹುದು ಸರ್ ತಾವು ಅದನ್ನು ಮನಸ್ಸು ಮಾಡಿದ ಆದೇಶವನ್ನು ಮಾಡಬಹುದು ಮತ್ತು ಎಲ್ಲ ಲಿಂಗಾಯತ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಲಿಂಗಾಯತ ಒಳಪ ಬಹಳಷ್ಟು ಸಮುದಾಯಗಳು ಬಡವರಿದ್ದಾರೆ ಮಡಿವಾಡರ್ ಇದಾರೆ ಅಗಸಿ ಇದಾರೆ ಕಮ್ಮಾರಿ ತುಂಬ ಸಮುದಾಯ ಬಹಳ ಸಣ್ಣ ಪುಟ್ಟ ಸಮಾಧಿ ಸರ್ ಅದು ಕ್ರಸ್ಬಿಡ್ ಮೇಲೆ ಅವರು ಬೇರೆ ವಿಂಗಡಣೆ ಸರ್ ಲಿಂಗಾಯತರಲ್ಲಿ ಅವ್ರಿಗೂ ಕೂಡ ನ್ಯಾಯ ಕೊಡ್ಬೇಕು ಸರ್ ಅದಕ್ಕೆ ತಾವು ಸರ್ವಾನುಮತದಿಂದ ಏನು ನಾವು ಒತ್ತಾಯ ಮಾಡ್ತೀವಿ ಸರ್ ಕೇಂದ್ರ ಸರ್ಕಾರ ಸಿ ಮೀಸಲಾತಿಗೆ ತಾವು ರಾಜ್ಯ ಸರ್ಕಾರದಿಂದ ಸಿಫಾರಸ್ ಮಾಡಿದ್ರೆ ಎಲ್ಲ ಲಿಂಗಾಯತರಿಗೂ ಒಂದು ದೊಡ್ಡ ನ್ಯಾಯವನ್ನು ಕೊಟ್ಟಾಗ ಸರ್ ಯಾಕಂದ್ರೆ ತಾವು ಈ ಪ್ರತಿಯೊಂದು ಮಾತಿನಲ್ಲಿ ಕೂಡ ಬಸವಣ್ಣನ ಅನಿವಾಯಿ ಅಂತೇಳಿ ಮಾತಾಡ್ತೀವಿ ಸರ್ ನಿನ್ನೆ ಕೂಡ ನಾವು ಹೇಳಿದ್ರಿ ಬಸವಣ್ಣನ ಅನಿವಾಯಿ ಯಾರು ನಾವು ಬಸವ ತತ್ವದ ಮೇಲೆ ಇರೋಂಥವ್ರು ನಾವೆಲ್ಲರೂ ಕೂಡ ಬಸವಣ್ಣನ ನೆಂಬಿ ಯಾಕಂದ್ರೆ ಲಿಂಗಾಯತ ಪಂಚಮ ಸಾಲ ಅಂದ್ರೆ ಕೃಷಿ ಅವಲಂಬಿತರು ಮತ್ತು ಮೂಲತಃ ಬಸವ ತತ್ವರೇ ಸರ್ ನಾವು ಬಸವ ತತ್ವನೇ ಇಲ್ಲ ಕಾಲಾಂತರವಾಗಿ ಬೇರೆ ಬೇರೆ ಪಂಗಡದಲ್ಲಿ ಬೇರೆ ಬೇರೆ ಆಚರಣೆ ಮಾಡ್ತಿರ್ಬೋದು ಆದ ಕಾರಣ ದಯವಿಟ್ಟು ಟುವೆ ಮೀಸಲಾತಿಗೆ ನಮ್ಗೆ ಅನುಕೂಲ ಮಾಡಿಕೊಳ್ಬೇಕು ಮತ್ತು ನಾವು ಈಗಾಗಲೇ ನಮ್ಮ ಈ ಕುಳ್ಳ ಸಂಘದಲ್ಲಿ ಸುಮಾರು ಆರು ಎಕರೆ ಒಂದು ಟ್ರಸ್ಟ್ ಕೊಟ್ಟಿದ್ದ ಆ ಆರು ಎಕರೆಯಲ್ಲಿ ನಾವು ಮಕ್ಕಳಿಗೆ ಬಡ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಎಲ್ಲ ಸಮುದಾಯದ ಮಕ್ಕಳಿಗೆ ವಸತಿ ನಿಲಯವನ್ನು ಕಟ್ಟಬೇಕು ನಮ್ಮ ಟ್ರಸ್ಟ್ ಕಡೆಯಲ್ಲಿ ಅಂತೇಳಿ ಒಂದು ಮನವಿಯನ್ನು ಐದು ಕೋಟಿ ರೂಪಾಯಿ ಅದಕ್ಕೆ ಒಂದು ಬೇಡಿಕೆಯನ್ನು ಸರ್ ಮತ್ತು ಈ ಟು ಎಂ ಇಸ್ತಾತಿಗೆ ನಾವು ಒಂದು ಏನಾದರೂ ಒಂದು ಪರಿಹಾರವನ್ನು ಕಂಡು ಒಂದು ಕೇಂದ್ರ ಸರ್ಕಾರ ಕೊಟ್ಟರು ಸಂತೋಷ ಸರ್ ನಮ್ಮ ರಾಜ್ಯ ಸರ್ಕಾರ ಟು ಎಂ ಇಸ್ಲಾತಿ ನಾವು ಕೊಟ್ಟರು ಸಂತೋಷ ಸರ್ ದಯವಿಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ನಾವು ಪಂಚಮಸಾಲಿ ಸಮಾಜದ ಶಾಸಕರಿಗೆ ಕಾಶ್ಯಪ್ನವ್ರಿಗೆ ಮತ್ತು ಸಿ ಆರ್ ಪಾಟೀಲ್ಗೆ ಇನ್ನೂ ಹೆಚ್ಚು ಸ್ಥಾನಗಳನ್ನು ನಮಗೆ ಕೊಡ್ರಿ ಅಂತಕ್ಕಂಥ ಬೇಡಿಕೆಯನ್ನ ಮಾನ್ಯ ಮುಖ್ಯಮಂತ್ರಿ ಮುಂದ ಮಂತ್ರಿಗಳ ಮುಂದೆ ಹೇಳಿವಿ ಅವರು ಸಹ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಹರಸ್ತು ಕುರಿತ ಸಂಘಮ ನಮ್ಮ ಟ್ರಸ್ಟಿನ ಪೌರಾಣಿತ ಅಧ್ಯಕ್ಷರಾದಂಥ ಸನ್ಮಾನ್ಯ ಬ್ರಹ್ಮ ಮುಖ್ಯಮಿಯವರು ಮತ್ತು ನಮ್ಮ ಗೌರವಿತ ಪ್ರಧಾನ ಕಾರ್ಯದರ್ಶಿ ಮುಖ್ಯರಾದಂಥ ವೆಂಕಟ ನಮ್ಮ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಸಮಾಜದ ಮುಖಂಡರಾದಂಥ ಸನ್ಮಾನ್ಯ ಎಚ್ ನಾರ ಸಾಹೇಬ್ ಮತ್ತು ನಮ್ಮ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ವಿಶೇಷ ಸಲಹೆಗಾರರಾದಂಥ ಬಿ ಆರ್ ಪಾಟೀಲ್ ಸಾಹೇಬರು ಮತ್ತು ನಮ್ಮ ಟ್ರಸ್ಟಿನ ಹಿರಿಯರಾದಂಥ ಮಾಜಿ ಲಿಂಗ ಸದಸ್ಯರಾದಂಥ ಮೋಹನ್ ಹಳ್ಳಿಕಾರಿ ಸಾಗು ಹಾಗೂ ನಮ್ಮ ಬಲ್ಲಾಪುರವರು ಎಲ್ಲ ಸಮಾಜದ ಧರ್ಮದರ್ಶಿ ಒಂದಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಮಯ ಕೋರಿ ನಾವು ನಿಯೋಗವನ್ನು ಇವತ್ತು ದು ಮೀಸಲಾತಿ ಏನು ರಾಜ್ಯ ಸರ್ಕಾರದ ಇವತ್ತು ಲಿಂಗಾಯತ ಪಂಚಾಯಿತಿ ಸಮುದಾಯಕ್ಕೆ ಟೂಯ ಮೀಸಲಾತಿಯನ್ನು ಕೊಡಬೇಕು ಅನ್ನೋದು ಇದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ನಮ್ಮ ತಂದೆಯವರು ಏನು ಶಾಸಕರಾಗಿ ಈ ಸಮಾಜದ ಸಂಘಟನೆಯ ಅಧ್ಯಕ್ಷರಾದಾಗಿಂತ ಈ ಹೋರಾಟ ನಿರಂತರವಾಗಿ ನಡೆದಿತ್ತು ನಮಗೆಲ್ಲ ಗೊತ್ತಿರುವಂಥ ವಿಷಯ ಈ ಒಂದು ಮೀಸಲಾತಿಗೆ ಒಂದು ತಾತ್ವಿಕ ಹಂತ ಹಂತವನ್ನು ಕಂಡುಹಿಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಮೂರು ಬಾರಿ ಮನವಿ ಮಾಡಿಕೊಂಡಿದ್ದೀವಿ ಇದು ನಾಲ್ಕನೇ ಬಾರಿ ನಾಲ್ಕನೇ ಬಾರಿ ಮನವಿ ಮಾಡಿಕೊಂಡಾಗೂ ಕೂಡ ಅವರು ಸಕಾರಾತ್ಮಕವಾಗಿ ಇವತ್ತು ಸಮಾಜಕ್ಕೆ ಸ್ಪಂದಿಸುವಂಥ ನಿಟ್ಟಿನಲ್ಲಿ ಮತ್ತು ವಿಶ್ವಗುರು ಅಣ್ಣ ಬಸವಣ್ಣನವರ ಇವತ್ತು ಅದು ಅನ್ವಯ ಆಗಿ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜದ ಜೊತೆಗೆ ಯಾವತ್ತೂ ನಮ್ಮ ನಿಲ್ಕಂಠ ಸುದ್ದಿ ಸಾಹೇಬರಾಗಿರ್ಬೋದು ಅನೇಕ ಹಿರಿಯರ ಜೊತೆಗೆ ಇವತ್ತು ಯಾವತ್ತೂ ಇದ್ದಂಥವ್ರು ಇವತ್ತು ಆ ಬಸವ ತತ್ವವನ್ನು ನೆಂಬಿದಂಥ ಈ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಇವತ್ತು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಇವತ್ತು ದುಯೇ ಮೀಸಲಾತಿ ರಾಜ್ಯ ಸರ್ಕಾರದ್ದು ಬೇಕು ಅಂತ ಹೇಳಿ ನಾವು ಹಿಂದಿನ ಸರ್ಕಾರದಲ್ಲಿ ಹೋರಾಟ ಮಾಡಿದ್ವಿ ಆ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ನಮಗೆ ಏನು ಒಂದು ಚುನಾವಣೆಯ ಒಂದು ಸಂದರ್ಭವನ್ನು ಇಟ್ಕೊಂಡು ಏನು ಟು ಬಿ ಮೀಸಲಾತಿಯನ್ನು ತೆಗೆದು ನಮಗೆ ಟು ಡಿ ಟು ಸಿಯನ್ನು ಕೊಟ್ಟು ಮತ್ತು ಹಿಂದಿನ ಸರ್ಕಾರ ಏನು ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಾಲಿಕೇಟರ್ ಜನರಲ್ ಮುಖಾಂತರ ಒಂದು ಹಿಂಬರವನ್ನು ಕೂಡ ಕೊಟ್ಟಿದ್ದಾರೆ ಏನು ನಾವು ಟು ಬಿ ಮೀಸಲಾತಿಗೆ ಯಾವುದೇ ತೊಂದರೆಯನ್ನು ಮಾಡಲ್ಲ ಯಥಾಸ್ಥಿತಿಯನ್ನು ಕಾಪಾಡ್ಕೊಂಡು ಹೋಗ್ತೀವಿ ಅಂತೇಳಿ ಅಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಬರುದು ಕೊಡುವಂಥದ್ದು ಮತ್ತು ಇಲ್ಲಿ ನಮಗೆ ಟು ಡಿ ಕೊಟ್ಟಿವಿ ಟು ಸಿ ಕೊಟ್ಟಿವಿ ಅನ್ನೋದು ಸುಳ್ಳು ಸಂದೇಶವನ್ನು ಕೊಟ್ಟು ಚುನಾವಣೆಗೆ ತಮ್ಮ ಒಂದು ಮತಗಳನ್ನು ಬಡಿಬೇಕು ಅಂತ ನಿಟ್ಟಿನಲ್ಲಿ ಪ್ರಯತ್ನ ಆಯಿತು ಆದರೆ ನಮ್ಮ ಜನಾಂಗ ಭಾಳ ಪ್ರಜ್ಞಾವಂತರು ಇವತ್ತು ಅದನ್ನು ಅರ್ಥಿಸಿಕೊಂಡು ಇವತ್ತು ಈ ರಾಜ್ಯ ಸರ್ಕಾರ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಬೆಂಬಲವನ್ನು ಕೊಟ್ಟು ಇವತ್ತು ನಮ್ಮ ಸಮುದಾಯ ಕಾಂಗ್ರೆಸ್ಸಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬ ಜೊತೆಗೆ ನಿಂತಿದೆ ಅನ್ನೋ ಮಾತನ್ನು ನಾವು ಭಾಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ ಆದ ಕಾರಣ ನಮಗೆ ಮೀಸಲಾತಿಯನ್ನು ಕೊಡಬೇಕು ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಿಗಳಿಗೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಇವತ್ತು ರಾಜ್ಯ ಸರ್ಕಾರ ಏನು ಸಚಿವ ಸಂಪುಟದಲ್ಲಿ ಒಂದು ಮೀಸಲಾತಿಯನ್ನು ಕೇಂದ್ರ ಸರ್ಕಾರ ಪಡೆಯೋದಕ್ಕೆ ನಾವು ಶಿಫಾರಸ್ತನ್ನು ಮಾಡಬೇಕು ಮತ್ತು ನಮ್ಮ ಸಮುದಾಯದ ಏನು ಕೂಡಲ ಸಂಗಮದಲ್ಲಿ ಇರುವಂಥ ನಮ್ಮ ಟ್ರಸ್ಟಿನ ಒಂದು ಆರು ಎಕರೆ ಭೂಮಿಯಲ್ಲಿ ಸುಮಾರು ಇವತ್ತು ಎಲ್ಲ ಬಡ ಮಕ್ಕಳಿಗೆ ಅದು ಎಲ್ಲ ವರ್ಗದ ಜನರಿಗೆ ಏನು ಲಿಂಗಾಯತ ಒಳಪಂಗಡಗಳಿರ್ಬೋದು ಅನೇಕ ಬಡ ಸಮುದಾಯಗಳಿಗೆ ಇವತ್ತು ವಸತಿ ನಿಲಯನ ಕಲ್ಪಿಸಿಕೊಡಬೇಕು ಅಂತೇಳಿ ಒಂದು ಐದು ಕೋಟಿ ರೂಪಾಯಿ ಏನೊಂದು ಅಲ್ಲಿ ವಸತಿ ನಿಲಯ ಮಾಡೋದಕ್ಕೆ ಕೂಡ ನಾವು ಮನವಿಯನ್ನು ಇವತ್ತು ಸಲ್ಲಿಸಿದ್ವಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಎಲ್ಲ ಧರ್ಮದರ್ಶಿಗಳಿಗೆ ನಮ್ಮ ಪಕ್ಷದ ಮುಖಂಡರಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ನಮಗೆಲ್ಲ ಏನು ಹಿಂದುಳಿದ ವರ್ಗದ ಆಯೋಗದ ಪೂರ್ಣ ಪ್ರಮಾಣದ ವರದಿಯನ್ನು ಯಾಕಂದರೆ ಮಧ್ಯಂತರ ವರದಿ ಮೇಲೆ ಹಿಂದಿನ ಸರ್ಕಾರ ಟು ಡಿ ಟು ಸಿಯನ್ನು ಕೊಟ್ಟಿತ್ತು ಅದು ಕೂಡ ತಪ್ಪೇ ಯಾಕಂದರೆ ಇನ್ನೂ ಹನ್ನೆರಡು ಜಿಲ್ಲೆಗಳು ಸರ್ವೆ ಇದೆ ಆ ಸರ್ವೆ ಮುಗಿಬೇಕಾಗಿದೆ ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗ ಆಯೋಗದ ಅಧ್ಯಕ್ಷರಿಗೆ ಸೂಚನೆಯನ್ನು ಕೊಟ್ಟು ಆ ಹನ್ನೆರಡು ಜಿಲ್ಲೆ ಸರ್ವೆಯನ್ನು ಸಂಪೂರ್ಣ ಮಾಡಿ ಪೂರ್ಣ ಪ್ರಮಾಣ ವರದಿಯನ್ನು ಪಡೆದು ಇವತ್ತು ಟು ಎ ಮೀಸಲಾತಿಗೆ ನಾವು ಮುಂದಿನ ನಿರ್ಧಾರ ಮಾಡ್ತೀವಿ ರಾಜ್ಯ ಸರ್ಕಾರದ ಅನ್ನೋದು ಮಾತನ್ನು ಕೊಟ್ಟಿದ್ದಾರೆ ಮತ್ತು ಎಲ್ಲ ಲಿಂಗಾಯತ ಒಳ ಪಂಗಡಗಳಿಗೆ ಕೇಂದ್ರ ಸರ್ಕಾರದ ಏನು ಒ ಬಿ ಸಿ ಮೀಸಲಾತಿ ಕೂಡ ಆ ಹಿಂದುಳಿದ ವರ್ಗದ ಆಯೋಗದ ಒಂದು ಅಭಿಪ್ರಾಯವನ್ನು ಮತ್ತು ಎಲ್ಲ ಏನು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಒಂದು ಅಭಿಪ್ರಾಯವನ್ನು ಪಡೆದು ಅದು ಕೇಂದ್ರ ಸರ್ಕಾರ ಕೂಡ ಶಿಫಾರಸ್ತರು ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಇವತ್ತು ನಮ್ಗೆ ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಬಹಳ ಸಂತೋಷದಿಂದ ತಮ್ಮ ಒಡನೆ ಹಂಚ್ಕೊಳ್ಳೋಕೆ ಬಯಸ್ತಾರೆ ಇನ್ನೊಂದು ಈಗ ಸಚಿವ ಸ್ಥಾನದ ಏನು ಪುನರ್ರಚನೆ ಆಗುತ್ತೆ ಅನ್ನೋದು ಬೇಡಿಕೆಗಳು ಹೆಚ್ಚಾಗಿದೆ ತಾವು ಕೂಡ ಹಿರಿಯರಿದ್ದೀರಿ ಅದನ್ನೇನಾದ್ರು ಸಿ ಎಂ ಗಮನಕ್ಕೆ ಇವರು ಕೂಡ ನಿಮ್ಮ ಜೊತೆಗೆ ಬಂದಿರೋ ನಮ್ಮ ಸಮುದಾಯದ ಹಿರಿಯರು ಎಲ್ಲರೂ ಕೂಡ ಇವತ್ತು ಒಂದು ದೊಡ್ಡ ಸಮಾಜ ಲಿಂಗಾಯತ ಸಾರಿ ಸಮುದಾಯ ಬಸವ ತತ್ವವನ್ನು ಆಧರಿಸಿ ಇವತ್ತು ಕೃಷಿ ಅವಲಂಬಿತರಾದಂಥವ್ರು ನಾವು ಈ ಸಮುದಾಯಕ್ಕೆ ಇವತ್ತು ರಾಜ್ಯ ಸರ್ಕಾರ ಈಗಾಗಲೇ ಇಬ್ಬರು ಸಚಿವರನ್ನು ಕೊಟ್ಟಿದೆ ಇನ್ನೂ ಹೆಚ್ಚಿನ ಒಂದು ಸಚಿವರನ್ನು ಕೊಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ನಮ್ಮ ಹಿರಿಯರು ಎಲ್ಲರೂ ಕೂಡ ಒತ್ತಾಯವನ್ನು ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಮುಂದಿನ ದಿನಗಳಲ್ಲಿ ಅದನ್ನು ಚರ್ಚಿಸಿ ನಾನು ಕ್ರಮವನ್ನು ತೆಗೆದುಕೊತೀನಿ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ಕೊಟ್ಟಿದ್ದಾರೆ ಈಗ ನಿಂದ ಉಚ್ಚಾಟನೆ ಮಾಡಿದೀರಿ ಸರ್ ಅದನ್ನ ಗಮನಕ್ಕೆ ಸಮುದ್ರ ಅಥವಾ ಏನು ಅದರ ಅವಶ್ಯಕತೆನೇ ಇಲ್ಲ ಅದು ಟ್ರಸ್ಟ್ನೇ ನಿರ್ಣಯ ಒಂದು ಟ್ರಸ್ಟಿನ ಅಡಿಯಲ್ಲಿ ಅವರು ಸ್ವಾಮೀಜಿ ಆಗಿದ್ದರು ಅವ್ರಿಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಇವತ್ತು ಸಂಬಂಧಪಟ್ಟಲ್ಲಿ ಅವರು ಹೋಗ್ಲಿ ನಮಗೇನು ಅವರಿಗೆ ಬಿಟ್ಟು ಬಿಟ್ಟಿದ್ವಿ ಅವ್ರ ಬಗ್ಗೆ ನಾವೇನು ಹೆಚ್ಚಿಗೆ ಮಾತಾಡುವಂಥದ್ದು ನಮ್ಮ ಟ್ರಸ್ಟ್ ಅವರಿಗೆ ಅವಶ್ಯಕತೆ ಇಲ್ಲ ಅನ್ನೋದು ಒಂದು ಹೇಳಕ್ಕೆ ಇಚ್ಛೆ ಪಡ್ತೀನಿ